ಕಾಮನ್ ಲ್ಯಾಂಗ್ವೇಜಸ್ಗಳಿದೆ, ಯಾವ್ಯಾವುದಕ್ಕೆ ಲ್ಯಾಬ್ ಇದೆ, ಯಾವ್ಯಾವ್ದು ಕಾಮನ್ ಲ್ಯಾಂಗ್ವೇಜಸ್ ಇಂಪಾರ್ಟೆಂಟಾಗಿ ಓದಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೆಲ್ಪ್ ಆಗುತ್ತೆ ಅನ್ಕೊಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್, ಹಾಯ್ ಎಲ್ಲರಿಗೂ, ನಾನು ನಿಮ್ಮ AI. Today topic we discuss about the third semester BCA ಎಲ್ಲಿ ಯಾವ್ಯಾವ ಟಾಪಿಕ್ಸ್, ಯಾವ್ಯಾವ ಸಬ್ಜೆಕ್ಟ್ಸ್, ಯಾವ್ಯಾವ ಇಂಪಾರ್ಟೆಂಟ್ ಲ್ಯಾಂಗ್ವೇಜಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ನೀವು ಈಗ ಜಸ್ಟ್ ತಾನೇ ಸೆಕೆಂಡ್ ಸೆಮಿಸ್ಟರ್ ಮುಗಿಸಿ ಬರ್ತಾ ಇರ್ತೀರ. ಸೊ ಥರ್ಡ್ ಸೆಮಿಸ್ಟರಲ್ಲಿ ನಿಮಗೆ ಟೋಟಲ್ 5 to 6 languages ಇರುತ್ತೆ. ಅದರಲ್ಲಿ ಇಂಪಾರ್ಟೆಂಟ್ 3 ಲ್ಯಾಂಗ್ವೇಜಸ್ ಮೇನ್ ಇರುತ್ತೆ, ಕೋರ್ ಸಬ್ಜೆಕ್ಟ್. ಆಮೇಲೆ ಲ್ಯಾಂಗ್ವೇಜಸ್ 2 ಇರುತ್ತೆ, common languages like in Kannada, Sanskrit, your choice, ಯಾವ್ದು ಬೇಕಾದ್ರೂ ತೊಗೋಬೋದು. Most common languages important like English ಇರುತ್ತೆ, ಅದನ್ನು ನೀವು ತಗೊಳ್ಳೇಬೇಕಾಗತ್ತೆ. ಟೋಟಲ್ ಇಷ್ಟು ಸಬ್ಜೆಕ್ಟ್ಸ್ಗಳು ನಿಮ್ಮ BCL cover ಆಗುತ್ತೆ. ಮತ್ತು ಎಕ್ಸ್ಟರ್ನಲ್ ಇ ಕಾಮರ್ಸ್ ಅಂತೇಳಿ ಒಂದು ಸಬ್ಜೆಕ್ಟ್ ಬರುತ್ತೆ, ಅದು ನಿಮಗೆ ಕವರ್ ಆಗುತ್ತೆ. ಟೋಟಲ್ 5 ಸಬ್ಜೆಕ್ಟ್ಸ್ ನಿಮ್ಮ BCA third ಸೆಮಿಸ್ಟರ್ನಲ್ಲಿ ಕವರ್ ಆಗುತ್ತೆ. ಇದರಲ್ಲಿ ನಿಮಗೆ ಆಲ್ ಓವರ್ ಎಲ್ಲ ಹೇಳ್ಕೊಡ್ಲಾಗುತ್ತೆ. ಅದರಲ್ಲಿ ಮೇಯ್ನ್ ಬರೋದಾದರೆ ಫಸ್ಟ್ ಲ್ಯಾಂಗ್ವೇಜ್ is ಮೊದಲನೇದಾಗಿ ಇದರಲ್ಲಿ ಡಾ ಅಂದರೆ ಡಿಸೈನ್ ಅನಾಲಿಸಿಸ್ ಆಫ್ ಆಲ್ಗರಿದಮ್ ಅನ್ನೋ ಒಂದು ಸಬ್ಜೆಕ್ಟ್ನ ಕಲಿತಾ ಹೋಗ್ತೀರಾ. ಇದರಲ್ಲಿ ಬೇಸಿಕ್ಕಾಗಿ ನೀವು ಕಲಿಯೋದು ಪೈಥಾನ್, ಯೂಸಿಂಗ್ ಪೈಥಾನ್ ಲ್ಯಾಂಗ್ವೇಜಲ್ಲಿ ಎಲ್ಲ ಪ್ರೋಗ್ರಾಮ್ ಅನಲೈಸಿಂಗ್ ಆ್ಯಂಡ್ ಆಲ್ಗರಿದಮ್ ಎಲ್ಲ ಕಲಿತಾ ಹೋಗ್ತೀರಾ. Various types of algorithms, analysis and programming with dynamic programming using all ಪೈಥಾನಲ್ಲಿ ಕಲಿತಾ ಹೋಗ್ತೀರಾ. ಒಂದೊಂದನ್ನೇ ಯೂಸ್ ಮಾಡ್ಕೊಂಡು, ಪೈಥಾನ್ ಯೂಸ್ ಮಾಡ್ಕೊಂಡು ಆಲ್ ಓವರ್ ಪ್ರೋಗ್ರಾಮ್ ಎಲ್ಲ ನೀವು design and analysis of algorithm subject ಪೂರ್ತಿ ಪೈಥಾನ್ ಮೇಲೆ ನಿಂತಿರುತ್ತೆ. ನಿಮಗೆ ಪೈಥಾನ್ ಸ್ವಲ್ಪ ನಾಲೆಡ್ಜ್ ಬೇಕಾಗಿರುತ್ತೆ ಈ ಸಬ್ಜೆಕ್ಟ್ ಕಲಿಯೋಕ್ಕೆ ಪೂರ್ತಿಯಾಗಿ. ಅದನ್ನು ನಿಮ್ಮ ಕಾಲೇಜಲ್ಲಿ ಹೇಳ್ಕೊಡ್ತಾರೆ, ಅದೇನು ಟೆನ್ಷನ್ ತೊಗೋಬೇಡಿ. ಕಾಲೇಜಲ್ಲಿ ಫಸ್ಟು ಪೈಥಾನ್ ಮಾಡಿ, ನೆಕ್ಸ್ಟು ನಿಮಗೆ ಪಾರ್ಟಲ್ಲಿ ಬರದೆ ಡಿಸೈನ್ ಅನಾಲಿಸಿಸ್ ಆಫ್ ಆಲ್ಗರಿದಮ್, ಇದು ಒಂದು subject of BCA your third semester. ಇನ್ನು BCA third ಸೆಮಿಸ್ಟರಲ್ಲಿ ಎರಡನೇ ಸಬ್ಜೆಕ್ಟ್ ಅಂದರೆ DBMS, ಅಂದರೆ ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಇದು ಫುಲ್ಲಿ ಯೂಸ್ಫುಲ್ ಆಫ್ SQL ಕಲ್ತಿರ್ತಾರಲ್ಲ second ಇಯರಲ್ಲಿ, same ಅದೇ SQL structure query language and programming query language ಇಲ್ಲಿ ಕಲಿತಾ ಹೋಗ್ತೀರಾ. ಒಂದೊಂದೇ ಡೀಪಾಗಿ ಕಲಿತಾ ಹೋಗ್ತೀರಾ. ಮತ್ತು ವೇರಿಯಸ್ ಟೈಪ್ಸ್ ಆಫ್ ರಿಲೇಷನ್ಸ್ ಎಲ್ಲ ಸೆಕೆಂಡ್ ಇಯರ್ಲಿ ಏನು ಕಲ್ತಿರ್ತೀಯ ಅದೆಲ್ಲ ಇಲ್ಲಿ ಕಲಿತಾ ಹೋಗ್ತೀರಾ. ಇಲ್ಲಿ ಫುಲ್ಲಿ ನೀವು ಡೇಟಾಬೇಸ್ ಬಗ್ಗೆ ಅರ್ಥ ಮಾಡ್ಕೊಳ್ತಾ ಹೋಗ್ತೀರಾ. ಡೇಟಾಬೇಸ್ ಮೇಲೆ ಎಲ್ಲ ಥರದ್ದು ನಿಮಗೆ ಅರ್ಥ ಮಾಡಿಸ್ತಾ ಹೋಗುತ್ತೆ. ಮತ್ತು ER diagrams, relationship sets, ಈ ಎಂಟಿಟಿ ಎಕ್ಸೆಟ್ರಾ ಎಲ್ಲ ಕಲಿತಾ ಹೋಗ್ತೀರಾ. ಇಲ್ಲಿ ಪ್ರೋಗ್ರಾಮಿಂಗ್ ಮತ್ತು PLSQL programming ಹೇಗೆ ಮಾಡೋದು ಎಲ್ಲ ನಿಮ್ಮ ಲ್ಯಾಬ್ಸು ಇರುತ್ತೆ ಇದಕ್ಕೆ ಪರ್ಟಿಕ್ಯುಲರಾಗಿ, ಅದರಲ್ಲೂ ಕಂಪ್ಲೀಟ್ ಮಾಡ್ಕೊತಾ ಹೋಗ್ತೀರಾ. ಇದು main subject in BCA third semester. Second subject ಇದು ಮೇಯ್ನ್. ಇನ್ನು BCA third ಸೆಮಿಸ್ಟರಲ್ಲಿ ಬರುವ ಮೂರನೇ ಸಬ್ಜೆಕ್ಟ್ ಯಾವುದು ಅಂದರೆ ನೆಟ್ವರ್ಕಿಂಗ್, ಕಂಪ್ಯೂಟರ್ ನೆಟ್ವರ್ಕಿಂಗ್. ಇದು ಒಂದು ಮೂರನೇ ಸಬ್ಜೆಕ್ಟ್, ಮೇಯ್ನ್ ಸಬ್ಜೆಕ್ಟ್ ಆಗಿದ್ದು, ಇದರಲ್ಲಿ ನೀವು all over technology, new innovations ಮತ್ತು ನೆಟ್ವರ್ಕ್ಸ್ಗಳ ಬಗ್ಗೆ ಕಲಿತಾ ಹೋಗ್ತೀರಾ. Types of networks, ಇದರಲ್ಲಿ topologies, types of layers, types of cables, detailed information about particular layers ಬಗ್ಗೆ ಕಲಿತಾ ಹೋಗ್ತೀರಾ. ಒಂದೊಂದನ್ನೇ ಡಿಸ್ಕ್ರೈಬ್ ಮಾಡಿ ಕಲಿತಾ ಹೋಗ್ತೀರಾ. ಇದೇ ನಿಮಗೆ ಪೂರ್ತಿ CNL ಬರೋದು, ಕಂಪ್ಯೂಟರ್ ನೆಟ್ವರ್ಕ್ಸ್. ಇದೊಂದು ಮೂರನೇ ಸಬ್ಜೆಕ್ಟ್ ನಿಮ್ಮ BCAಲಿ ಇರುತ್ತೆ ಥರ್ಡ್ ಸೆಮಿಸ್ಟರಲ್ಲಿ. ಇದು fully based on theory and diagrams ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಚೆನ್ನಾಗಿ ಈಸಿಯಾಗಿ ಸ್ಕೋರ್ ಮಾಡ್ಬೋದು ಇದರಲ್ಲಿ. ಮತ್ತೊಂದು types of routing techniques, topologies, diagrams with neat diagrams ಎಲ್ಲ ಮೋರ್ ಇಂಪಾರ್ಟೆಂಟ್. ಈಸಿಯಾಗಿ ಸ್ಕೋರ್ ಮಾಡ್ಬೋದು ಇದರಲ್ಲಿ. ನೀವು ಕಂಪ್ಯೂಟರ್ ನೆಟ್ವರ್ಕ್ಸ್ ತೊಗೊಂಡು ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇದು ಬೇಸಿಕ್ ಸಬ್ಜೆಕ್ಟ್ ಆಗಿದ್ದು ನಿಮ್ಮ BCAಲಿ ಸ್ಕೋರಿಂಗಿಗೆ ಹೆಲ್ಪ್ ಮಾಡುತ್ತೆ ಥರ್ಡ್ ಸೆಮಿಸ್ಟರಲ್ಲಿ. ಇದಕ್ಕೇನು ಲ್ಯಾಬ್ ಇರಲ್ಲ, ನೀವು ಲ್ಯಾಬ್ ಏನು ಇರಲ್ಲ ಇದಕ್ಕೆ. ಪರ್ಟಿಕ್ಯುಲರ್ 2 ಲ್ಯಾಬ್ಸ್ ಇರುತ್ತೆ BCA third ಸೆಮಿಸ್ಟರಲ್ಲಿ, ಅದನ್ನು ಕವರ್ ಮಾಡಿದ್ರೆ ಸಾಕು ನೀವು. ಇದು whole information about detailed computer networks. ಬೇಕಾದರೆ ಹೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ಪಕ್ಕಾ ಮಾಡಾಕ್ತೀನಿ. ಇನ್ನೊಂದು ಎಕ್ಸೆಟ್ರಾ ಎಲ್ಲದನ್ನು ಮಾಡಾಕ್ತೀನಿ ಹೇಳಿ. Next main content of BCA third semester ಅಂದರೆ ಅದು ಲ್ಯಾಬ್ಸ್. ಇದರಲ್ಲಿ ಬೇಸಿಕ್ಕಾಗಿ ನಿಮಗೆ 2 ಸಬ್ಜೆಕ್ಟ್ಸಿಗೆ ಲ್ಯಾಬ್ ಇರುತ್ತೆ. ಫಸ್ಟ್ನೇ ಸಬ್ಜೆಕ್ಟ್ ಅಂದರೆ ಡಿಸೈನ್ ಅನಾಲಿಸಿಸ್ ಆಫ್ ಆಲ್ಗರಿದಮ್. ಇದಕ್ಕೆ ಪರ್ಟಿಕ್ಯುಲರ್ ಲ್ಯಾಬ್ ಇರುತ್ತೆ. ಯೂಸಿಂಗ್ ಪೈಥಾನ್ ನೀವು ಲ್ಯಾಬ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇನ್ನೊಂದು ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂದರೆ DBMS. ಇದಕ್ಕೂ ಪರ್ಟಿಕ್ಯುಲರ್ ಲ್ಯಾಬ್ಸ್ ಇರುತ್ತೆ. ಇದನ್ನು ನೀವು SQL and PL/SQL ಅದ್ರ ಮೇಲೆ ಬೇಸಿಸ್ ಮೇಲೆ ಮಾಡ್ತಾ ಹೋಗ್ತೀರಾ. ಇದನ್ನು ನೀವು ಸೀರಿಯಸ್ಸಾಗಿ ತೊಗೋಬೇಕಾಗತ್ತೆ. ಈ ಲ್ಯಾಬ್ಗಳು ಮೇನ್ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ನೆಕ್ಸ್ಟ್ ಬೇಕಾಗಿರೋ ಕೆರಿಯರ್ ಆಪ್ಷನ್ಗಾಗಿರ್ಬೋದು, ಯಾವುದಕ್ಕಾದ್ರೂ ಸೀರಿಯಸ್ಸಾಗಿ ಈ ಲ್ಯಾಬ್ನ ತೊಗೊಂಡು ನಿಮ್ಮ ಎಕ್ಸಾಮ್ಸ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇನ್ ಡೀಟೇಲ್ ಅಬೌಟ್ BCA ಅಂದರೆ 2 ಲ್ಯಾಬ್ಸ್ ಇರುತ್ತೆ. ಇದೇ 2 ಲ್ಯಾಬ್ ಅಷ್ಟೇ ಇರೋದು ನಿಮಗೆ. ಟೋಟಲ್ ಇಷ್ಟಿರುತ್ತೆ BCA labs ಅಂತ ಬಂದರೆ ಇವೆರಡು ಲ್ಯಾಂಗ್ವೇಜಸ್ ನೀವು ಕಲ್ತು ಲ್ಯಾಬ್ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಬೇಕಾಗತ್ತೆ. In the next part BCAಲಿ common languages ಯಾವ್ದ್ಯಾವ್ದು ಇರುತ್ತೆ. ಫಸ್ಟು ಬೇಸಿಕ್ ಥಿಂಗ್ ಅಂದರೆ first choice languages Kannada, Sanskrit, Hindi, ನಿಮ್ಮ ಇಷ್ಟ ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಕೊಂಡು ನೀವು ತೊಗೋಬೋದು. ಇದು ಒಂದು ನಿಮ್ಮ BCA third ಸೆಮಿಸ್ಟರಲ್ಲಿ ಸಬ್ಜೆಕ್ಟ್ ಆಗಿರುತ್ತೆ. Next main common and important subject English. ಇದು ಕಾಮನ್ ಆಗಿರುತ್ತೆ, ನೀವು ತೊಗೊಂಡು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ ಈ ಕೋರ್ಸ್ ಥರ್ಡ್ ಸೆಮಿಸ್ಟರಲ್ಲಿ. ಇದು ನಿಮ್ಮ main common languages in BCA third ಸೆಮಿಸ್ಟರಲ್ಲಿ ಇವೆರಡು ಲ್ಯಾಂಗ್ವೇಜಸ್ ಚಾಯ್ಸಾಗಿ ತೊಗೋಬೋದು ನೀವು. ಆದರೆ ಇಂಗ್ಲೀಷ್ನ ಪರ್ಟಿಕ್ಯುಲರಾಗಿ ಓದಿ ಎಕ್ಸಾಮ್ ಬರೀಬೇಕಾಗತ್ತೆ. ಅದು ನಿಮ್ಗೆ ಮಾಮೂಲಿ ಅದರಲ್ಲಿ ಗ್ರಾಮರು ಇರುತ್ತೆ, ಓಕೆ, ಇದು ಲೆಸನ್ಸ್ ಪಾರ್ಟು ಇರುತ್ತೆ, ಪೊಯಮ್ಮು ಇರುತ್ತೆ. ನಿಮ್ಮ ಇಷ್ಟ ಬಂದಿತ್ತು ಕ್ಲೀನಾಗಿ ಲರ್ನ್ ಮಾಡ್ಕೊಂಡು ಹೋಗಿ ಎಕ್ಸಾಮ್ ಮಾಡ್ಬೋದು. ಈಗ ಟೋಟಲ್ ಓವರ್ ಆಲ್ ನಿಮಗೆ BCAಲಿ 5 ಸಬ್ಜೆಕ್ಟ್ ಆಯಿತು. ಇನ್ನೊಂದು ಎಕ್ಸ್ಟರ್ನಲ್ ಸಬ್ಜೆಕ್ಟ್ ಅಂದರೆ ಇ ಕಾಮರ್ಸ್, ಎಲೆಕ್ಟಿವ್ ಕಾಮರ್ಸ್ ಇರುತ್ತೆ. ಇದನ್ನು ಎಕ್ಸ್ಟ್ರಾ ಅಂತ ಬಿಡೋ ಹಾಗಿಲ್ಲ, ಸೀರಿಯಸ್ಸಾಗಿ ತೊಗೊಂಡು ಮಾಡಲೇಬೇಕು. ಯಾಕಂದರೆ ಇದು ನಿಮ್ಮ CGPA count ಆಗುತ್ತೆ, ಇದು ನಿಮ್ಮ ಓವರ್ ಆಲ್ CGPA ಮೇಲೆ ಒದೆ ಬೀಳುತ್ತೆ. ಅದಕ್ಕೆ ನೀವು ಪಾಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಫೇಲ್ ಆದರೆ ಎಕ್ಸಾಮಲ್ಲಿ ಫೇಲ್ ಅಂತಲೇ ಬರುತ್ತೆ. ಇದು ಎಕ್ಸ್ಟರ್ನಲ್ ಸಬ್ಜೆಕ್ಟ್ ಆಗಿರ್ಬೋದು, ಆದರೂ ನೀವು ಇದನ್ನು ಕಂಪ್ಲೀಟಾಗಿ ಓದಿ ಪಾಸ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ರಿಸೋರ್ಸಸ್ಸು ನಿಮಗೆ ಸಿಗತ್ತೆ, ನೀವು ಓದಿ ಕಂಪ್ಲೀಟ್ ಮಾಡ್ಕೋಬೇಕು. ಬೇಕಾದರೆ ಯಾರೂ ಇದನ್ನು ಕಂಪ್ಲೀಟ್ ಸೀರಿಯಸ್ಸಾಗಿ ತೊಗೊಳ್ಳಲ್ಲ, ನೀವು ತೊಗೊಂಡು ಎಕ್ಸಾಮ್ನ ಪಾಸ್ ಮಾಡ್ಕೊಳ್ಳೇಬೇಕು. ಫೇಲ್ ಆದರೆ ಎಕ್ಸಾಮಲ್ಲಿ ಫೇಲ್, ಎಲ್ಲ ಪಾಸಾಗಿ ಇದು ಫೇಲ್ ಆದರೆ ಫೇಲ್. ಇದು ಎಕ್ಸ್ಟರ್ನಲ್ ಸಬ್ಜೆಕ್ಟ್ ಆಗಿರ್ಬೋದು, ಆದರೆ ಇದನ್ನು ಪಾಸ್ ಮಾಡ್ಕೊಳ್ಳೋ ಇದು ನಿಮ್ಮ ಮೇಲೆ ಬಿಟ್ಟಿರುತ್ತೆ, ನೀವು ಹೆಂಗೆ ಮಾಡ್ತೀರಾ ಹಂಗೆ. ಇದು ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿತ್ತೆ. ಇದು ಸ್ಕೋರ್ ಮಾಡಿದ್ರೆ ನೀವು ಆರಾಮಾಗಿ CGPAಯಲ್ಲಿ ಒಂದು ಸರ್ಟೈನ್ ಲೆವೆಲ್ ತನಕನೂ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.